ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿಯೋದಕ್ಕೆ ಬರ್ತಾ ಇದ್ದಂತೆ ದೊಡ್ಡ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಇಷ್ಟು ದಿನ ಕೂಲ್ ಆಗಿದ್ದ ಕಿಚ್ಚ ಸುದೀಪ್ ಮತ್ತೊಮ್ಮೆ ಕೆರಳಿ ಕೆಂಡವಾಗಿದ್ದಾರೆ. ಈ ಬಾರಿ ಮತ್ತೆ ಚೈತ್ರಾ ಮೇಲೆ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ನಿನ್ನೆ ಎಪಿಸೋಡ್ ನೋಡಿದ ಬಹುತೇಕರು ಹೇಳ್ತಾ ಇರೋದು ಒಂದೇ, ಸುದೀಪ್ ಸಿಟ್ಟು ಸೆಡವು ಚೈತ್ರಾ ಮೇಲೆ ಮಾತ್ರನಾ ಅಂತ. ಹೀಗಾಗಿಯೇ ಭಾನುವಾರದ ಸಂಚಿಕೆಯಲ್ಲಿ ದೊಡ್ಡ ಸುಳಿವು ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿಯೋದಿಕ್ಕೆ ಬಂತು. ಈಗಾಗಲೇ ಬಿಗ್ ಬಾಸ್ ಶುರುವಾಗಿ ಎಂಬತ್ತು ದಿನ ಆಗಿದೆ. ಈ ಎಂಬತ್ತು ದಿನದಲ್ಲಿ ಸುದೀಪ್ ಸ್ವಲ್ಪ ಗರಂ ಆದಂತೆ ಕಂಡಿದ್ದು, ಸ್ಪರ್ಧಿಗಳ ಎದುರಲ್ಲಿ ಏರು ಧ್ವನಿಯಲ್ಲಿ ಮಾತನಾಡಿದ್ದು ಎರಡೇ ಬಾರಿ ಮಾತ್ರ ಅನ್ಸುತ್ತೆ. ಒಂದು ರಕ್ಷಿತಾ ವಿಷಯದಲ್ಲಿ ಐದಾರು ವಾರದ ಹಿಂದೆ ರಕ್ಷಿತಾ ಸುದೀಪ್ ಅವರಿಗೆ ಪ್ರಶ್ನೆ ಮಾಡಿದ್ರು, ನಾನೆಲ್ಲಿ ತಪ್ಪು ಮಾಡಿದೆ ಅನ್ನಿಸ್ತು ಅಂತ ಕೇಳಿದಾಗ ರಕ್ಷಿತಾ ವಿಷಯದಲ್ಲಿ ಸುದೀಪ್ ಸ್ವಲ್ಪ ಜೋರಾಗಿ ಅಬ್ಬರಿಸಿದ್ರು. ನನ್ನ ಪಿತ್ತ ನೆತ್ತಿಗೇರುತ್ತೆ ಅಂತೆಲ್ಲ ಮಾತನಾಡಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲೂ ದೊಡ್ಡ ಚರ್ಚೆಯಾಗಿತ್ತು. ಆಗ ಬಹುತೇಕರು ಕೇಳಿದ ಪ್ರಶ್ನೆ ಒಂದೇ, ಸುದೀಪ್ ಸರ್ ಯಾವಾಗ್ಲೂ ಇಂಥವರ ಮೇಲೆ ಮಾತ್ರನ ನಿಮ್ಮ ಪಿತ್ತ ನೆತ್ತಿಗೇರೋದು? ಅಶ್ವಿನಿ ಗೌಡ, ಜಾಹ್ನವಿ ಅದೆಷ್ಟೇ ತಪ್ಪು ಮಾಡಿದ್ರು, ನಿಮ್ಮ ಮುಂದೆ ಹತ್ತಾರು ಸಮರ್ಥನೆಯ ಮಾತನಾಡಿದ್ರು, ನಿಮ್ಮ ಪಿತ್ತ ನೆತ್ತಿಗೇರಲ್ವಾ? ಗಿಲ್ಲಿ ಹಾಗೂ ರಕ್ಷಿತಾ ಮುಂದೆ ಮಾತ್ರನ ನಿಮ್ಮ ಪಿತ್ತ ನೆತ್ತಿಗೇರೋದು ಅಂತ ಕಮೆಂಟ್ಗಳ ಸುರಿಮಳೆಗೈದಿದ್ರು. ಯಾಕಂದ್ರೆ ಮೊದಲ ಐದಾರು ವಾರ ಬರೀ ಅಶ್ವಿನಿ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಪ್ರತಿ ವಾರದ ಕೊನೆಯಲ್ಲಿ ಸುದೀಪ್ ಅಶ್ವಿನಿ ಅವರಿಗೆ ಬುದ್ಧಿ ಮಾತು ಹೇಳಿ ಹೋಗ್ತಾ ಇದ್ರು. ವೀಕೆಂಡ್ ಬಂದ್ರೆ ಸೈಲೆಂಟ್ ಆಗಿರ್ತಾ ಇದ್ದ ಅಶ್ವಿನಿ ವೀಕ್ ಡೇಸ್ನಲ್ಲಿ ಮತ್ತದೇ ಲೂಸ್ ಟಾಕ್ ಶುರು ಮಾಡ್ತಾ ಇದ್ರು. ಆದ್ರೆ ಸುದೀಪ್ ಯಾವತ್ತೂ ಪಿತ್ತ ನೆತ್ತಿಗೇರಿಸಿಕೊಳ್ಳಲೇ ಇಲ್ಲ. ಹೀಗಾಗಿಯೇ ಅಶ್ವಿನಿ ಅವರನ್ನ ಕಂಡ್ರೆ ಸುದೀಪ್ ಅವರಿಗೆ ಭಯಾನ ಅನ್ನೋ ಪ್ರಶ್ನೆಯನ್ನು ಮಾಡಿದ್ರು. ಇದೆಲ್ಲ ಮುಗಿದು ಐದಾರು ವಾರ ಆಗ್ತಾ ಇದ್ದಂತೆ ಮತ್ತೊಮ್ಮೆ ಸುದೀಪ್ ರೆಬೆಲ್ ಆಗಿದ್ದಾರೆ. ಅದು ಕೂಡ ಚೈತ್ರಾ ಕುಂದಾಪುರ ಮೇಲೆ. ಚೈತ್ರಾ ಕುಂದಾಪುರ ವಿಷಯದಲ್ಲಿ ಚರ್ಚೆ ಆಗುವಾಗ ಎರಡು ಮೂರು ಬಾರಿ ಕೈ ಎತ್ತುತ್ತಾರೆ. ಆಗ ಸಿಟ್ಟಾದ ಸುದೀಪ್, ಈಗ ನಾನ್ ಮಾತನಾಡ್ಬೇಕು, ನಾನ್ ಮಾತನಾಡೋದು ಕೈ ಇಳಿಸಿ ಫಸ್ಟ್ ಅಂತ ಎದೆ ತಟ್ಕೊಂಡು ಹೇಳ್ತಾರೆ. ಸುದೀಪ್ ಅವರ ಈ ಮಾತುಗಳನ್ನೇ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಸುದೀಪ್ ಯಾಕೆ ಚೈತ್ರಾ, ಗಿಲ್ಲಿ, ರಕ್ಷಿತಾ ಇಂಥವರ ಮೇಲೆ ಸಿಟ್ಟಾಗೋದು? ಚೈತ್ರಾ ಮೇಲೆ ಸುದೀಪ್ ಸಿಟ್ಟಾಗ್ತಿರೋದು ಇದು ಮೊದಲೇನಲ್ಲ. ಕಳೆದ ಸೀಸನ್ನಲ್ಲಿ ಚೈತ್ರಾ ಸ್ವಲ್ಪ ಓವರ್ ಆಗಿ ಆಡಿದ್ರು, ಏನೇನೋ ಹೇಳಿದ್ರು. ಆಗ ಕಾರ್ಯಕ್ರಮದ ಹೋಸ್ಟ್ ಮಾಡ್ತಾ ಇದ್ದ ಸುದೀಪ್ ಅವರಿಗೂ ಸಿಟ್ಟು ನೆತ್ತಿಗೇರಿತ್ತು.
ಆಗ ಸ್ವಲ್ಪ ಗರಂ ಆಗೇ ಮಾತನಾಡಿದ್ರು, ಶ್ ಅಂತೆಲ್ಲ ಹೇಳಿ ಫುಲ್ ಅಬ್ಬರಿಸಿದ್ರು. ಇದು ಆ ಸಮಯದಲ್ಲೂ ಕೂಡ ದೊಡ್ಡ ಚರ್ಚೆಯಾಗಿತ್ತು. ಈಗ ಮತ್ತೊಮ್ಮೆ ಎದೆ ತಟ್ಟಿ ಚೈತ್ರಾ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಚ್ಚರಿಕೆ ಅಂದ್ರೆ ಬೇರೆ ರೀತಿಯಲ್ಲ, ಈಗ ನನ್ ಟರ್ಮ್, ಈಗ ನನ್ ಟೈಮ್, ಮಧ್ಯದಲ್ಲಿ ಎಂಟ್ರಿ ಆಗಬೇಡಿ ಅಂತ. ಇಲ್ಲಿ ಬಿಗ್ ಬಾಸ್ ನೋಡೋ ವೀಕ್ಷಕರು ಪ್ರಶ್ನೆ ಮಾಡ್ತಿರೋದು ಮತ್ತದೇ ವಿಷಯವನ್ನ. ಅಶ್ವಿನಿ ಅವರು ಒಮ್ಮೆ ಮಾತನಾಡೋದಕ್ಕೆ ಶುರು ಮಾಡಿದ್ರೆ ಹತ್ತರಿಂದ ಹದಿನೈದು ನಿಮಿಷ ಮಾತನಾಡ್ತಾರೆ, ಮಧ್ಯ ಮಧ್ಯದಲ್ಲೂ ಕೈ ಎತ್ತಿ ಮಾತನಾಡ್ತಾರೆ. ಇರೋ ಒಂದೂವರೆ ಗಂಟೆಯಲ್ಲಿ ಅರ್ಧ ಗಂಟೆ ಅವರು ಮಾತನಾಡ್ತಾರೆ. ಅಶ್ವಿನಿ ಅವರು ಒಬ್ಬ ಒಳ್ಳೆ ಮಾತುಗಾರ್ತಿ ಅನ್ನೋದು ಎಲ್ರಿಗೂ ಗೊತ್ತು. ಈ ವಿಷಯದಲ್ಲಿ ಸುದೀಪ್ ಮಧ್ಯ ಪ್ರವೇಶಿಸಿಲ್ಲ, ಏನನ್ನೂ ಹೇಳಿಲ್ಲ. ಚೈತ್ರ ಬರೀ ಕೈ ಎತ್ತಿದ್ದೇ ದೊಡ್ಡ ತಪ್ಪಾಗಿ ಹೋಯ್ತಾ? ಸುದೀಪ್ ಅವರು ಈ ವಿಷಯಕ್ಕೆ ಇಷ್ಟು ಸಿಟ್ಟಾಗೋ ನೆಸೆಸಿಟಿ ಇತ್ತ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಸುದೀಪ್ ಬಗ್ಗೆ ಯಾರು ಏನೇ ಹೇಳಿ, ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಚರ್ಚೆ ಮಾಡ್ಲಿ, ತಪ್ಪು ಅನ್ಸ್ದಾಗ ತಪ್ಪು ಅಂತ ಮುಖದ ಮೇಲೆ ಹೊಡೆದಂತ ಹೇಳಿದ್ದಾರೆ. ಸರಿ ಅನ್ಸ್ದಾಗ ಎಲ್ರ ಮುಂದೆ ಕೊಂಡಾಡಿದ್ದಾರೆ. ರಕ್ಷಿತಾಗೆ ಕ್ಲಾಸ್ ತೆಗೆದುಕೊಂಡಿದ್ದ ಕಿಚ್ಚ ಮಾರನೇ ವಾರವೇ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ರು. ಈ ವಾರ ಚೈತ್ರಾ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಕಿಚ್ಚ ಕಳೆದ ವಾರ ಮೆಚ್ಚುಗೆಯ ಮಾತನಾಡಿದ್ರು. ಹೀಗಾಗಿ ಎಲ್ಲವನ್ನೂ ಒಂದೇ ದೃಷ್ಟಿಯಲ್ಲಿ ನೋಡೋದಿಕ್ಕೆ ಆಗಲ್ಲ. ನಿನ್ನೆಯ ಎಪಿಸೋಡ್ ನೋಡಿದವರಿಗೆ ಒಂದು ವಿಷಯ ಅರ್ಥ ಆಗಿರುತ್ತೆ. ಕಿಚ್ಚನ ಪಂಚಾಯಿತಿಯಲ್ಲೇ ಅಶ್ವಿನಿ ರಜತ್ ಅವರಿಗೆ ಸ್ಟುಪಿಡ್ ಅಂತಾರೆ. ಇದನ್ನ ಕೇಳಿಸ್ಕೊಂಡ ಸುದೀಪ್, ಇದು ನನ್ನ ವೇದಿಕೆ, ನನ್ನ ವೇದಿಕೆಯಲ್ಲಿ ಇಂಥ ಮಾತುಗಳು ಬರಬಾರ್ದು ಅಂತ ಎಚ್ಚರಿಕೆ ಕೂಡ ಕೊಟ್ರು. ಇಲ್ಲಿ ಯಾವ ಪಾರ್ಶಿಯಾಲಿಟಿನೂ ಇಲ್ಲ ಅನ್ನಿಸ್ತು. ಯಾಕಂದ್ರೆ ಸುದೀಪ್ ಯಾರ ಬಗ್ಗೆಯೂ ಫೇವರಿಸಂ ಮಾಡಿದ್ದು ತುಂಬಾ ಕಮ್ಮಿ. ಅವರವರ ಇಷ್ಟದವರಿಗೆ ಏನಾದ್ರೂ ಅಂದಾಗ ಅವರವರ ಅಭಿಮಾನಿಗಳು ಇಂಥ ಮಾತನಾಡೋದು ಕಾಮನ್, ಏನ್ ಮಾಡೋದಿಕ್ಕಾಗಲ್ಲ. ಬಿಗ್ ಬಾಸ್ನ ಬಿಗ್ ಬಾಸ್ ತರ ನೋಡಿದ್ರೆ ಇದೆಲ್ಲ ಇರಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.